ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ
ಫಸ್ಟಿಗೆ ಹೇಳ್ತೀನಿ, ನನ್ನನ್ನು ಮೊಟ್ಟ ಮೊದಲ ಬಾರಿಗೆ ಆ್ಯಕ್ಟಿಂಗ್ಗೆ ಕರ್ಕೊಂಬಂದಂಥ ನನ್ನ ಡೈರೆಕ್ಟ್ರಿಯವರು ಅಂಬರೀಶ್, ಜಲಂತಮ್ ಮೂವಿ ಮುಖಾಂತರ.
ಎಸ್, ಬಟ್ ಟ್ಯಾಲೆಂಟ್ ಏನಿದೆಯಲ್ಲ, ಇವತ್ತೇನು ನೋಡ್ತಿದ್ದೀರೋ ಅವತ್ತು ಫಸ್ಟ್ ಸಿನಿಮಾಯಿಂದನೂ ಕೂಡ, ಬರೋಕ್ಕೆ ಮುಂಚೆನೂ ಕೂಡ ಆ ಟ್ಯಾಲೆಂಟು ಶೆಟ್ರಲ್ಲಿತ್ತು. ಓಕೆ, ಆ ಟ್ಯಾಲೆಂಟ್ ಇದ್ದಿದ್ದಕ್ಕೆ ಆ ಸಿನಿಮಾಯಿಂದ ಆಗಲಿ ಈ ಸಿನಿಮಾಲಾಗಲಿ ಇವತ್ತು ಸ್ಕ್ರೀನ್ ಮೇಲೆ ಕನ್ನಡ ಇಂಡಸ್ಟ್ರಿಯಲ್ಲಿ ಮಿಂಚ್ತಾ ಇರೋದು ಎಸ್ ಶೆಟ್ರು. ಫೈನಲಿ ಈ ಜಂಗಲ್ ಮಂಗಲ್ ಸಿನಿಮಾ ನಾನು ಇವತ್ತು ನೋಡಿದಾಗ, ಆ್ಯಕ್ಚುಲಿ ಈ ಒಂದು ವರ್ಷದಲ್ಲಿ ಬಂದಿರೋ ಸಿನಿಮಾಗಳು ಕ್ಲೈಮ್ಯಾಕ್ಸ್ ಆದಮೇಲೆ ಚಪ್ಪಾಳೆ ಹೊಡೆದಿರೋ ಸಿನಿಮಾಗಳು ತುಂಬ ಕಡಿಮೆ. ಅಂದರೆ ಸಿನಿಮಾ ಮುಗಿದ ಮೇಲೆ ಒಂದು ಪ್ರೀಮಿಯರ್ ಶೋ ಅಲ್ಲಿ ಆಡಿಯನ್ಸ್ ಎದ್ಬಿಟ್ಟು ಚಪ್ಪಾಳೆ ಹೊಡಿತಾರೆ, ಅಥವಾ ಬೇರೆ ಯಾವುದೋ ದೊಡ್ಡ ಸಿನಿಮಾಗಳ ದೊಡ್ಡ ಸೆಲೆಬ್ರಿಟಿಗಳಾಗಿದ್ರೆ ಓಡ್ ಬಂದು ಹಗ್ ಮಾಡಿ ಇನ್ನೂ ಮಾಡಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗುತ್ತೆ. ಬಟ್ ಈ ಚಿಕ್ಕ ಸಿನಿಮಾ, ಒಂದು ಚಿಕ್ಕ ತಂಡ, ಒಂದು ಚಿಕ್ಕ ಎಕ್ವಿಪ್ಮೆಂಟ್ನ ಇಟ್ಕೊಂಡ್ಬಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು ಅಂತ ನೋಡ್ಸ್ಕೊಟ್ಟಿದ್ದು ಕನ್ನಡ ಇಂಡಸ್ಟ್ರಿಗೆ ಒಂದು ಬೆಸ್ಟ್ ಸಿನಿಮಾ ಆಗ್ಬೋದು ಈ ವರ್ಷ. ಯಾಕಂದರೆ ಯಾವುದೇ ಆಡಂಬರ ಇಲ್ಲ, ಅಬ್ಬರ ಇಲ್ಲ, ಯಾವುದೇ ಫೈಟ್ಗಳಿಲ್ಲ, ಕಮರ್ಷಿಯಲ್ ಥಾಟ್ ಇಲ್ಲ, ಯಾವುದೇ ಇಲ್ಲದೇನೂ ಒಂದು ಒಳ್ಳೆ ಸಿನಿಮಾನ ಒಂದು ಅನ್ಯ ಭಾಷೆಗಳಿಗೆ ಏನು ನಾವು ಕಂಪೇರ್ ಮಾಡ್ತಾ ಇದೀವಿ ಒಂದು ಇಂಡಸ್ಟ್ರಿನ, ಯಾವಾಗಲೂ ಕೂಡ ಆ ಭಾಷೆಯಲ್ಲಿ ಆ ಸಿನಿಮಾಗಳು ಬರ್ತಾ ಇದೆ, ಈ ಭಾಷೆಯಲ್ಲಿ ಈ ಡೈರೆಕ್ಟರ್ಗಳು ಒಳ್ಳೆ ಸಿನಿಮಾ ಮಾಡ್ತಿದ್ದಾರೆ ಅಂತ ಆ ಒಂದು ಕಂಟೆಂಟ್ ಇರೋಂಥ ಸಿನಿಮಾ, ಅಂಥ ಡೈರೆಕ್ಟರು, ಅಂಥ ಆ್ಯಕ್ಟರ್ಗಳನ್ನ ಸೆಲೆಕ್ಟ್ ಮಾಡಿ ಒಂದು ಒಳ್ಳೆ ಸಿನಿಮಾನ ಇವತ್ತು ಕನ್ನಡ ಇಂಡಸ್ಟ್ರಿಗೆ ಇವತ್ತು ಪ್ರೀಮಿಯರ್ ಶೋ ಅಲ್ಲಿ ಪ್ರೊಜೆಕ್ಟ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಈ ಸಿನಿಮಾನ ಪ್ರತಿಯೊಬ್ಬರು ಕೂಡ, ಯಾರ್ಯಾರು ಇಲ್ಲಿ ಬರದೇ ಇರೋಂಥ ಸೆಲೆಬ್ರಿಟಿಗಳಿದ್ದಾರೋ, ಖಂಡಿತವಾಗ್ಲೂ ಅವ್ರ ಸಿನಿಮಾ ನೋಡಿ ಖಂಡಿತವಾಗ್ಲೂ ಅವರೇ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಒಂದು ಲೈವ್ ಕೊಟ್ಟು ಸಿನಿಮಾ ನೋಡಿ ಅಂತ ಹೇಳ್ತಾರೆ. ಇವತ್ತು ಇಲ್ಲಿ ಪ್ರೀಮಿಯರ್ ಶೋಗೆ ಬರದೇ ಇರ್ಬೋದು, ಬರದೇ ಇರೋರು ಕೂಡ ಸಿನಿಮಾ ನೋಡ್ಬಿಟ್ಟು ರಿವ್ಯೂ ಕೊಡ್ತಾರೆ ಅಂತ ಒಂದು ಒಳ್ಳೆ ಸಿನಿಮಾ. ಯಾಕಂದರೆ ಆ ತಂಡ ಪೂರ್ತಿಯಾಗಿ ಒಬ್ಬ ಎಡಿಟರ್ ಎಷ್ಟು ನೀಟಾಗಿ ಒಂದು ಸಿನಿಮಾನ ಕಟ್ಕೊಡ್ಬೋದು ಅನ್ನೋದಕ್ಕೆ ಮನು ಶೆಟ್ಗರು ಒಳ್ಳೆ ಬೆಸ್ಟ್ ಎಕ್ಸಾಂಪಲ್. ಅಂತ ಒಳ್ಳೆ ಎಡಿಟರು ಪ್ರತಿ ಸೀನ್ನು ಕೂಡ ಎಲ್ಲಿ ಕನೆಕ್ಟ್ ಮಾಡಬೇಕು, ಯಾವ ಡಾಟಿಂದ ಎಲ್ಲಿ ಶುರು ಆಗುತ್ತೆ ಸಿನಿಮಾ ಅನ್ನೋದು ಒಬ್ಬ ಎಡಿಟರ್ ಕೈಯಲ್ಲಿ ಇರುತ್ತೆ ಅನ್ನೋದು ಈ ಸಿನಿಮಾ ಒಂದು ಎಕ್ಸಾಂಪಲ್ ಆಗುತ್ತೆ. ಆ್ಯಕ್ಟರ್ಗಳ ಸೆಲೆಕ್ಷನಲ್ಲಿ ಉಗ್ರ ಮಂಜು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಈಗ ರೀಸೆಂಟ್ ಇಯರಲ್ಲಿ ಮಂಗಳೂರು ಕಡೆ ಒಂದು ಸಿನಿಮಾ, ಒಂದು ಪಂಚೆ, ಒಂದು ಆಡಂಬರ ಒಂದು ಸಿನಿಮಾ ಹಿಟ್ಟಾಯಿತು. ಈ ಕ್ಯಾರೆಕ್ಟ್ರಲ್ಲಿ ಆ ಉಗ್ರ ಮಂಜು ಅವರು ಮಿಂಚ್ಬಿಟ್ಟಿದ್ದಾರೆ. ಯಾಕಂದರೆ ಅವ್ರ ಸೊಗಡಲ್ಲ ಇದು ಕ್ಯಾರೆಕ್ಟರು, ಬಟ್ ಸೊಗಡು ಅಲ್ದಿದ್ರು ಕೂಡ ಆ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಆ ಒಂದು ಕ್ಯಾರೆಕ್ಟ್ರು ಇಡೀ ಸಿನಿಮಾನ ಇಟ್ಕೊಂಡು ಹೋಗುತ್ತೆ. ಅದ್ರ ಜೊತೆ ಮುಖ್ಯ ಪಾತ್ರ ಮಾಡಿರ್ತಕ್ಕ ಯಶ್ ಶೆಟ್ಟಿ, ನನಗೆ ಯಾಕಂದರೆ ಈ ಪಾತ್ರದ ಬಗ್ಗೆ ಹೇಳಲೇಬೇಕು. ಒಬ್ಬ NSD student, ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಹೆಸರು ಮಾಡಿ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಚಿಕ್ಕ ಪಾತ್ರಗಳಲ್ಲಿ ಬೆಳೀತಾ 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 ಬಂದು ಒಂದು ಅದ್ಭುತವಾದ ಒಬ್ಬ ನಟ ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಅನ್ನೋದಕ್ಕೆ ಸ್ಫೂರ್ತಿ ಕೊಡುವಂಥ ಸಿನಿಮಾ ಜಂಗಲ್ ಮಂಗಲ್. ಒಂದು ಅತ್ಯುತ್ತಮವಾದ ಸಿನಿಮಾ. ಈ ಹೋಲ್ ತಂಡ ನನಗೆ ಯಾಕಂದರೆ ಫಸ್ಟ್ ಡೇಯಿಂದನೂ ಇಂಡಸ್ಟ್ರಿಯಲ್ಲಿ ಗೊತ್ತು, ಪ್ರತಿ ಟೆಕ್ನಿಷಿಯನ್ಸು ಗೊತ್ತು, ಪ್ರತಿ ಆ್ಯಕ್ಟರು ಗೊತ್ತು, ಇಡೀ ತಂಡದಲ್ಲಿ ಮಾಡಿರೋ. ಡೈರೆಕ್ಟರ್ ಬಗ್ಗೆ ಹೇಳಬೇಕು, ಯಾಕಂದರೆ ಡೈರೆಕ್ಟ್ರು ನನ್ನ ಜೊತೆ ಕೆಲಸ ಮಾಡಿದರು. ಆ ಡೈರೆಕ್ಟ್ರು ಸಿನಿಮಾ ಕತೆನ ಸೆಲೆಕ್ಟ್ ಮಾಡಿರೋ ರೀತಿ, ಆ ಸೆಲೆಕ್ಷನ್ ಆಗಿರೋಂಥ ಲೊಕೇಶನ್ಸು ಪ್ರತಿಯೊಂದು ಕೂಡ ಒಂದು ಅಚ್ಚುಕಟ್ಟಾದ ಸಿನಿಮಾ. ನೀವು ಯಾವತ್ತೂ ಕೂಡ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಒಂದು ಸಣ್ಣ ಬಜೆಟಲ್ಲಿ ಒಂದು ಒಳ್ಳೆ ಸಿನಿಮಾನ ನೋಡೋದಕ್ಕೆ ಸಾಧ್ಯ ಆಗದೇ ಇದ್ದರೆ ಜಂಗಲ್ ಮಂಗಲ್ ನೋಡಿ ಅಂತ ನನ್ನ ಒಬ್ಬ ಡೈರೆಕ್ಟರ್ ಆಗಿ ನಾನು ಹೇಳ್ತಾ ಇದ್ದೀನಿ.
ಆಮೇಲೆ ಹೀರೋಯಿನ್ ಬಗ್ಗೆ ಹೇಳಲೇಬೇಕು. ಒಂದು ಪಾತ್ರನ ಕೊಟ್ಟಾಗ ಇಡೀ ಸಿನಿಮಾ ಅಲ್ಲಿ ಆ ಮೂಡನ್ನ ಕ್ಯಾರಿ ಮಾಡಿರುತ್ತೆ ಒಳ್ಳೆ ಒಂದು ಪ್ರತಿಭೆ. ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ನಟಿ ಆಗ್ತಾರೆ. ಒಂದು ಅದ್ಭುತವಾದಂಥ ಕಲೆನ ಈ ಒಂದು ಸಿನಿಮಾಲಿ ನೋಡಿಸಿದ್ದಾರೆ. ನನಗೆ ಭಾರಿ ಖುಷಿ ಆಯಿತು ಓಲ್ ತಂಡ, ಯಾಕಂದರೆ ನನಗೆ ಗೊತ್ತಿರೋಂಥ ತಂಡ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಅದು ನೋಡಿದಾಗ ಒಂದು ಖುಷಿ ಆಗುತ್ತಲ್ಲ ಒಬ್ಬ ಡೈರೆಕ್ಟರ್ಗೆ, ಆ ಖುಷಿ ಖಂಡಿತವಾಗ್ಲೂ. ನಾನು ತುಂಬ ದಿವಸ ಆಗಿತ್ತು ಕನ್ನಡ ಸಿನಿಮಾ ನೋಡಿ, ಇವತ್ತೇ ಪ್ರೀಮಿಯರ್ ಶೋ ನೋಡಿದ್ದು. ಪೂರ್ತಿ ತಂಡ ಅಚ್ಚುಕಟ್ಟಾಗಿರುವಂಥ ಸಿನಿಮಾ, ದಯವಿಟ್ಟು ನೋಡಿ. ಆಡಂಬರ ಇಲ್ಲ, ಅಬ್ಬರ ಇಲ್ಲ, ಒಂದು ಒಳ್ಳೆ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬಂದಿದೆ, ಅದು Jungle Mangal.
Thank you sir.
Don't miss ಮಾಡಬೇಡಿ please. Nice, thank you.
Thank you, thank you Ambareesh, thank you Ambareesh.